ಸರ್ವರಿಗೂ ಶರಣು ಶರಣಾರ್ಥಿಗಳು. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಆದಂತಹ ರಾಷ್ಟ್ರಕವಿ ಕುವೆಂಪುರವರ ಯುಗಾದಿ ಗೀತೆಯನ್ನು ಆಲಿಸೋಣ ಬನ್ನಿ. ತೊಲಗಲಿ ದುಃಖ, ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ. ನಮ್ಮೆದೆಯಲ್ಲಿದೆ ಸುಖನಿಧಿ ಎಂದು, ನಮ್ಮೆದೆಯಲ್ಲಿದೆ ಸುಖನಿಧಿ ಎಂದು, ಹೊಸ ಹೂಣಿಕೆಯನ್ನು ತೊಡಗಿಂದು. ಮಾವಿನ ಬೇವಿನ ತೋರಣ ಕಟ್ಟು, ಮಾವಿನ ಬೇವಿನ ತೋರಣ ಕಟ್ಟು, ಬೇವು ಬೆಲ್ಲಗಳ ನೊಟ್ಟಿಗೆ ಕುಟ್ಟು, ಬೇವು ಬೆಲ್ಲಗಳ ನೊಟ್ಟಿಗೆ ಕುಟ್ಟು. ಜೀವನವೆಲ್ಲ ಬೇವು ಬೆಲ್ಲ, ಜೀವನವೆಲ್ಲ ಬೇವು ಬೆಲ್ಲ, ಎರಡು ಸವಿವನೇ ಕಲಿಮಲ್ಲ, ಎರಡು ಸವಿವನೇ ಕಲಿಮಲ್ಲ. ಹೊಸ ಮರದಲ್ಲಿ ಹೂ ತುಂಬಿದೆ ನೋಡು, ಹೊಸ ಮರದಲ್ಲಿ ಹೂ ತುಂಬಿದೆ ನೋಡು, ಆಲಿಸು ಜೇನಿನ ಹಬ್ಬದ ಹಾಡು, ಆಲಿಸು ಜೇನಿನ ಹಬ್ಬದ ಹಾಡು. ಜೀವನವೆಂಬುದು ಹೂವಿನ ಬೀಡು, ಜೀವನವೆಂಬುದು ಹೂವಿನ ಬೀಡು, ಕವಿಯೆದೆ ಎಜ್ಜೇನಿನ ಗೂಡು, ಕವಿಯೆದೆ ಎಜ್ಜೇನಿನ ಗೂಡು. ಶರಣು ಶರಣಾರ್ಥಿ.